ಕನ್ನಡದಲ್ಲಿ ಬರ್ತಿರುವಂಥ ಹೆಸರಾಂತ ಶೋ ಅಂದರೆ ಅದು ಬಿಗ್ ಬಾಸ್ ಅಂತ ಕೂಡ ಹೇಳ್ಬೋದು. ಈಗ ಬಿಗ್ ಬಾಸ್ ಸೀಸನ್ ಹನ್ನೊಂದು ಕೂಡ ಮುಗಿಸಿ ಇನ್ನು ಹನ್ನೆರಡಕ್ಕೂ ಕೂಡ ದಿನಗಳು ಸನ್ನಿಹಿತವಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಇದೇ ಬಿಗ್ ಬಾಸ್ ಕನ್ನಡದಲ್ಲಿ ಆ, ಕಾಣಸಿಕ್ಕಂಥ ಅದ್ಭುತವಾದ ಕಲಾವಿದೆ ಇದೀಗ ದುರಂತವಾಗಿ ಕೊನೆ ಸೆಳೆದಿದ್ದಾರೆ. ಹಾಗಾದ್ರೆ ಯಾರು ಈ ನಟಿ, ಏನಾಯಿತು, ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ದುರಂತ ಸಾವಿಗೀಡಾಗಿರೋದು ಬೇರೆ ಯಾರೋ ಅಲ್ಲ, ಅಪರ್ಣಾ ವಸ್ತಾರೆ ಅವರು. ಅಪರ್ಣಾ ವಸ್ತಾರೆ ಅವರು ನಾಗರಾಜ್ ವಸ್ತಾರೆ ಅವರಿಗೆ ಎರಡು ಸಾವಿರದ ಮೂರರಲ್ಲಿ ಅವರ ಕೈಯನ್ನು ಕೂಡ ಹಿಡಿದಿರ್ತಾರೆ. ಏನೋ ಇವರಿಗೆ ಎರಡು ವರ್ಷಗಳ ಹಿಂದೆ ಅವರಿಗೆ ಶ್ವಾಸಕೋಶದ ಅಂದರೆ ಲಂಗ್ಸ್ ಕ್ಯಾನ್ಸರ್ ಕೂಡ ಕಾಣಿಸ್ಕೊಳ್ಳುತ್ತೆ. ಸದ್ಯ ಆರು ತಿಂಗಳು ಬದುಕಿದ್ರೆ ಹೆಚ್ಚು ಅಂತ ಕೂಡ ಹೇಳಿರ್ತಾರಂತೆ. ಆದರೆ ಸತತವಾಗಿ ಹೋರಾಟವನ್ನು ಮಾಡಿ ಕೊನೆ ಕೊನೆಯಲ್ಲಂತೂ ತಲೆಗೆ ಕೂದಲೆಲ್ಲ ಪೂರ್ತಿ ಹೋದ ನಂತರ ವಿಗ್ ಹಾಕಿಕೊಂಡು ತುಂಬಾ ಸಂತೋಷವಾದಂಥ ದಿನಗಳನ್ನು ಅವರು ಕಳೆದಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಡಿಯೋಗಳು ಕೂಡ ಇದೀಗ ವೈರಲ್ ಕೂಡ ಆಗ್ತದೆ. ಇದೇ ಸಂದರ್ಭದಲ್ಲಿ ಇನ್ನು ಕ್ಯಾನ್ಸರಿಂದ ಕೊನೆ ಸೆಳೆದಿದ್ದನ್ನು ಕೇಳಿ ಸುದೀಪ್ ಅವರು ಕೂಡ ತಮ್ಮ ಎಕ್ಸ್ ಖಾತೆಯಲ್ಲಿ ತಮ್ಮ ನೋವನ್ನು ಕೂಡ ತೋಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅಪರ್ಣ ಅವರ ಅಂತಿಮ ದರ್ಶನವನ್ನು ಕೂಡ ಮಾಡಿದರು. ಇನ್ನು ಎರಡು ಸಾವಿರದ ಹದಿಮೂರರಲ್ಲಿ ಬಿಗ್ ಬಾಸ್ನಲ್ಲಿ ಸೀಸನ್ ಒಂದರಲ್ಲಿ ನಲವತ್ತಕ್ಕೂ ಅಧಿಕ ದಿನಗಳ ಕಾಲ ಇವರು ಸರ್ವೈವ್ ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಬಿಗ್ ಬಾಸ್ ಸೀಸನ್ ಒಂದರಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡಿದರು ಅಪರ್ಣ.